ಇಂದಿನ ಸಮಾಜದಲ್ಲಿ ಕಂಡುಬರುತ್ತಿರುವ ಮಾದಕ ವಸ್ತುಗಳ ಬಳಕೆಯನ್ನು ತಡೆಗಟ್ಟುವ ಸಲುವಾಗಿ ಪೋಷಕರಿಗೆ ಅರಿವು ಮೂಡಿಸಲು ಹೆಲ್ದಿ ಈಟಿಂಗ್ ಅಂಡ್ ಲಿವಿಂಗ್ ಎಂಬ ವಿಷಯದ ಕುರಿತು ಕಾರ್ಯಕ್ರಮವನ್ನು ಮಡಿಕೇರಿಯ ಎಎಲ್ಜಿ ಕ್ರೆಸೆಂಟ್ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಇಂದಿನ ಯುವಜನತೆ ಮಾದಕ ವಸ್ತುಗಳ ವ್ಯಸನಿಗಳಾಗುತ್ತಿರುವ ಕಾರಣ ಮಾದಕ ವಸ್ತುಗಳ ಬಳಕೆಯ ಹಂತಗಳು, ಮಾದಕ ವಸ್ತುಗಳ ವರ್ಗೀಕರಣ, ಅದರಿಂದ ಉಂಟಾಗುವ ಪರಿಣಾಮಗಳ ಕುರಿತು ಪೋಷಕರಿಗೆ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಜೋಯಿಸಿ ವಿನಯರವರು ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶಾಲೆಯ ಆಡಳಿತ ಮಂಡಳಿಯ ನಿರ್ದೇಶಕರಾದ ಶ್ರೀಯುತ ಲಿಯಾಕತ್ ಅಲಿಯವರು ಮಾತನಾಡುತ್ತಾ, ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ವ್ಯಸನಕ್ಕೆ ದಾಸರಾಗದಂತೆ ಪೋಷಕರು ಎಚ್ಚರ ವಹಿಸಬೇಕು. ಪ್ರತಿಯೊಂದು ಮನೆಯಲ್ಲೂ ಮಕ್ಕಳ ಮೇಲೆ ಕಡಿವಾಣ ಇರಬೇಕೆಂದು ನುಡಿದರು. ಇಂದು ಮಾದಕ ವಸ್ತುಗಳ ಬಳಕೆ ಸಮಾಜದಲ್ಲಿ ಹೆಚ್ಚಾಗುತ್ತಿದ್ದು, ಮಾನವೀಯ ಮೌಲ್ಯಗಳನ್ನು ಕಳೆದುಕೊಂಡ ಪರಿಣಾಮ ಇದಾಗಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಣ್ಣ ಪ್ರಾಯದಲ್ಲಿ ಮಕ್ಕಳಿಗೆ ಬುದ್ಧಿಮಾತನ್ನು ನೀಡಬೇಕು. ಇಂದಿನ ಯುವಶಕ್ತಿಯನ್ನು ಸಮಾಜದ ಉತ್ತಮ ಶಕ್ತಿಯನ್ನಾಗಿ ಮಾಡಬೇಕಾದ ಕರ್ತವ್ಯ ನಮ್ಮಲ್ಲಿದೆ ಎಂದು ಶಾಲೆಯ ಬಾತ್ಮೀದಾರರಾದ ಶ್ರೀಯುತ ಮುನೀರ್ ಅಹಮದ್ ರವರು ಪೋಷಕರಿಗೆ ತಿಳಿಸಿದರು.
ಇದನ್ನು ಟೈಮ್ನ ನಾವು ಫ್ಯಾಮಿಲಿಗೆ ಕೊಡದೆ ಕಷ್ಟಪಟ್ಟು ದುಡಿದುಬಿಟ್ಟು ನಾವು ತಗೊಂಡು ತಂದು ಹಾಕಿದ ಮೇಲೆ ಅದರದ್ದು ವ್ಯಾಲ್ಯೂ ಇದೆಲ್ಲ ಮಕ್ಕಳಿಗೆ ತಿಳಿಸಬೇಕು. ಆವಾಗಲೇ ವ್ಯಾಲ್ಯೂ ಫಾರ್ ಮನಿ ಅದು ಗೊತ್ತಾಗುತ್ತೆ. ನಾನು ಇವತ್ತು ಬರ್ಡೇ ಇದೆ, ಇಸ್ಲಾಮಲ್ಲಿ ಬರ್ಡೇ ಇಲ್ಲ, ಆದರೆ ನಮ್ಮವರೇ ಬರ್ಡೇ ಮಾಡ್ತಾರೆ. ಆ ಬರ್ಡೇ ಮಾಡಲಿಕ್ಕೆ ಅವ್ರಿಗೆ ಕೇಳಿದ್ದನ್ನು ಕೊಡ್ತಾರೆ, ಸ್ವೀಟ್ಸ್ ತಗೊಂಡ್ಬರ್ತಾರೆ, ಇಲ್ಲಿ ಹಂಚ್ತಾರೆ. ಅದೊಂದು ಫ್ಯಾಷನ್ ಆಗಿದೆ ನೋಡಿ. ಇದೇ ಒಂದು ವಿಷಯದಲ್ಲಿ ಈಗ ದುಡ್ಡು ಕೈಗೆ ಸಿಕ್ಕಿದರೆ ಮಾತ್ರ ಈ ಮಾದಕ ವಸ್ತು ಹೇಗೆ ಸಿಗುತ್ತೆ? ದುಡ್ಡಿದ್ರೆ ಮಾತ್ರ ಸಿಗೋದು, ಇಲ್ಲದ್ರೆ ಸಿಗುತ್ತಾ? ನೀವೇ ಯೋಚನೆ ಮಾಡಿ. ಒಂದ್ಸತಿ ಚಾಕ್ಲೇಟ್ ತರ್ಲಿಕ್ಕೆ ನಾವು ಕೊಟ್ಬಿಟ್ರೆ ಮಕ್ಕಳಿಗೆ ತಂದು ಕೊಟ್ಟರೆ, ಮನೆಯಲ್ಲಿ ಕೊಟ್ಟು ಮನೆಯಲ್ಲಿ ತಿನ್ಸಿದ್ರೆ ಅದು ವಿಷಯ ಬೇರೆ. ನೀವು ತರ್ತೀರಾ, ನೀವು ಕೊಡ್ತೀರಾ, ಮಗುಗೆ ತಿನ್ನಿಸ್ತೀರಾ.
ಮಕ್ಕಳಿಗೆ ಒಳಿತು ಕೆಡುಕುಗಳ ಮಾರ್ಗದರ್ಶನ ನೀಡಬೇಕು. ವಿದ್ಯಾರ್ಥಿಗಳ ಚಲನವಲನದ ಕುರಿತು ಪೋಷಕರು ಸದಾ ನಿಗಾ ಇಡಬೇಕು. ಹಣವಿದ್ದರೆ ಮಾತ್ರ ಮಾದಕ ವಸ್ತುಗಳು ದೊರೆಯುತ್ತದೆ. ಮಕ್ಕಳಲ್ಲಿ ಹಣ ದೊರೆಯದಂತೆ ನೋಡಿಕೊಂಡರೆ ಮಾದಕ ವಸ್ತುಗಳ ಬಳಕೆಯನ್ನು ತಡೆಯಬಹುದು. ಮಾದಕ ವಸ್ತುಗಳ ಬಳಕೆಯಿಂದ ಇಂದು ಕ್ಯಾನ್ಸರ್ನಂತಹ ರೋಗಗಳು ಸಮಾಜದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದೆ. ಇದರ ಕುರಿತು ಪೋಷಕರು ಅರಿವನ್ನು ಮೂಡಿಸಿಕೊಳ್ಳಬೇಕು ಎಂದು ಶಾಲೆಯ ನಿರ್ದೇಶಕರಾದ ಉಮರ್ ರವರು ತಿಳಿಸಿದರು.
ಗಮನ ಹರಿಸ್ಬೇಕಾಗ್ತದೆ, ಅವ್ರ ಹಿಂದೆನೇ ಇರಬೇಕಾಗ್ತದೆ. ಅದು ಯಾರು ಮಾಡಿದ ತಪ್ಪು ಮಾಡಿದ ನೋಡ್ಬೇಕಾಗ್ತದೆ. ಹಣ ಮಾತ್ರ ಕೊಡು, ಹಣ ನೋಡಿ, ಹಣ ಎಲ್ಲಿಂದ ಬಂತು, ಎಲ್ಲೆಲ್ಲೂ ನನಗೆ ಇವತ್ತು ನೋಡ್ಬಿಟ್ಟು ತಲೆ ವಿಷಯ ಆಗ್ಬಿಟ್ಟಿದೆ. ಇವತ್ತು ಆ ಮಾಹಿತಿ ನೋಡಿ ನನಗೆ ತಲೆ ವಿಷಯ ಆಗಿದೆ. ನಮ್ಮ ಮಕ್ಕಳು ಅದರಲ್ಲಿ ಇಲ್ಲ, ಸಣ್ಣದೆಲ್ಲೋ ಒಂದು ಕಡೆ ಸ್ವಲ್ಪ ಇದೆ.
ಚಾಕ್ಲೇಟ್ ಅಂತೆ, ಬೂಂದಿ ಉಪ್ಪಂತೆ, ಮತ್ತೆ ಗುಟ್ಕ ಅಂತೆ, ಇಂಥದ್ದೆಲ್ಲ ಸ್ವಲ್ಪ ಜೇಬಲ್ಲಿ ಇಟ್ಕೊಂಡ್ಬರೋದು, ಅದನ್ನು ಇಡೋದು ಅಭ್ಯಾಸ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ನಾನು ಹೆಚ್ಚೊತ್ತು ಮಾತಾಡೋಕೆ ಇಷ್ಟಪಡೋದಿಲ್ಲ. ತಾವುಗಳೆಲ್ಲ ಬಂದಿದ್ರಿ, ಬಹಳ ಸಂತೋಷ. ನಿಮ್ಮ ಮಕ್ಕಳನ್ನ ನೋಡೋ ಕೆಲಸ ನಿಮ್ಮದೇ. ಮುಂದೆ ಆ ಥರ ಒಂದು ಸಿಕ್ಕಾಕೊಂಡವರು ಪೇಪರ್ಲಿ ಬರುವಂಥದ್ದು ತೊಂದರೆ ಆಗ್ತದೆ. ಯಾಕಂದ್ರೆ ಡಿಸಿ ನಾವು ಮ್ಯಾನೇಜ್ಮೆಂಟಲ್ಲಿ ಡಿಸೈಡ್ ಮಾಡಿ ಇಲ್ಲ ಇಂಥ ಮಕ್ಕಳು ಇಟ್ಕೋಬಾರ್ದು ಅಂತ ಬಿಟ್ಟು ನಾವೇನು ಮಾಡಬೇಕಾಗ್ತದೆ? ಈ
ಮಾದಕ ವಸ್ತುಗಳ ಬಳಕೆಯಿಂದ ಸಮಾಜದಲ್ಲಿ ಸಂಭವಿಸಿದ ಹಲವು ಘಟನೆಗಳನ್ನು ವಿಡಿಯೋ ಮೂಲಕ ತೋರಿಸಿ ಪೋಷಕರು ಈ ವಿಷಯದ ಕುರಿತು ಸದಾ ಜಾಗೃತರಾಗಿರಬೇಕೆಂದು ಶಾಲೆಯ ಶಿಕ್ಷಕಿಯಾದ ಸುಲ್ಹತ್ ರವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿಗಳಾದ ಮೊಹಮ್ಮದ್ ಹನೀಫ್ ಉಪಸ್ಥಿತರಿದ್ದರು.
ಕೆಲವು ಪೇರೆಂಟ್ಸ್ ಬಹಳ ಅಲ್ಪ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಎನಿವೆ ನಾವು ಈ
ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್. ನಮಸ್ಕಾರ.
ನಾವು ಸ್ವಲ್ಪ ಎಲ್ಲ ಪೋಷಕರಿಗೆ.
ಅಂದರೆ ದೃಶ್ಯ ಮುಖೇನ ನಾವು ನೋಡಿದ್ವಿ. ನಾಳೆ ನಮ್ಮ ಮನೆಯಲ್ಲಿ ಆಗಬಾರ್ದು ಅಂತ ಅಂದರೆ ನಾವೆಲ್ಲ ಭಾವಿಸ್ತೀವಿ ಆಗಬಾರ್ದು ಅಂತ, ಆದರೆ ಆಗೋದಿಲ್ಲ ಅಂತ ಹೇಳಲಿಕ್ಕಾಗೋದು. ನಮ್ಮ ಹಿಂದಿನ ಕುಟುಂಬ ಹೇಗಿತ್ತು ಅಂತ ಹೇಳಿದ್ರೆ ಒಂದು ಅವಿಭಕ್ತ ಕುಟುಂಬ ಅದು. ಹಿಂದೆ ನಮ್ಮ ತಲೆಮಾರು ಹಿಂದೆ ನಾನು ಸಣ್ಣವನಿದ್ದಾಗ ನಾವೆಲ್ಲ ಅವಿಭಕ್ತ ಕುಟುಂಬ. ಅವಿಭಕ್ತ ಅಂತ ಹೇಳಿದ್ರೆ ಅದು ವಿಭಕ್ತ ಆಗದೇ ಇದ್ದಂತ, ಅಂದರೆ ವಿಭಜನೆ ಆಗಿದೆ ಅದು. ಕುಟುಂಬದಲ್ಲಿ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅಣ್ಣ ಅತ್ತಿಗೆ, ತಮ್ಮ, ಪ್ರತಿಯೊಬ್ಬರು ಇದ್ದಂಥ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಏನಾದರೂ ಆಗುವಾಗ ಮಕ್ಕಳಿಗೆ ತಿಳಿ ಹೇಳುವಂಥದ್ದು ಅಜ್ಜ ಅಜ್ಜಿ ಹೇಳ್ತಾ ಇದ್ರು, ಹೀಗೆ ಹೀಗೆ ಮಾಡಬೇಕು ಅಂತ. ಅಪ್ಪಂದಿರು ಒಂದು ಕಡೆ ಇದ್ದರೆ ಬಾಕಿ ಹಿರಿಯರು ಹೇಳ್ತಾ ಇದ್ರು. ಮತ್ತೆ ಮಕ್ಕಳ ವಿಕಸನಕ್ಕೆ ಬೇಕಾದಂತಹ ಒಂದು ಆ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದಂತಹ ಒಂದು ಬುದ್ಧಿ ಮಾತಿದೆಯಲ್ಲ, ಅದು ಹಿರಿಯರು ಹೇಳ್ಕೊಡ್ತಾ ಇದ್ರು.